ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. So title ಮತ್ತು ತಮ್ನೇಲ್ ನೋಡಿದ್ರೆ ನಿಮಗೆ ಗೊತ್ತಾಗಿರುತ್ತೆ ಇದು ದೀಪಾವಳಿ ವ್ಲಾಗ್ ಅಂತ. ಬಟ್ ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಚಿಕ್ಕ ಮಗು ಇರೋದ್ರಿಂದ ನನಗೆ ವೀಡಿಯೋ ಎಡಿಟ್ ಮಾಡಿ ವಾಯ್ಸ್ ಓವರ್ ಕೊಟ್ಟು ಅಪ್ಲೋಡ್ ಮಾಡೋದು ಸ್ವಲ್ಪ ಕಷ್ಟ ಆಗ್ತಿದೆ. ಎಡಿಟಿಂಗ್ ಆದರೂ ಸ್ವಲ್ಪ ಬೇಗನೆ ಮಾಡ್ತೀನಿ, ಬಟ್ ವಾಯ್ಸ್ ಓವರ್ ಕೊಡೋದೇ ಕಷ್ಟ ಆಗುತ್ತೆ ನನಗೆ. ವಾಯ್ಸ್ ಓವರ್ ಕೊಡಬೇಕು ಅಂತ ಕೂತ್ಕೊಂಡ ತಕ್ಷಣವೇ ಮಗು ಹೇಳುತ್ತೆ, ಇಲ್ಲ ಆರ್ವಿ ಅಮ್ಮ ಅಪ್ಪ ಯಾರಾದರೂ ಮಾತಾಡ್ಸ್ಕೊಂಡು ಬರ್ತಾರೆ. ಹಾಗಾಗಿ ವಾಯ್ಸ್ ಓವರ್ ಕೊಡೋದೇ ಕಷ್ಟ ಆಗ್ತಿದೆ. ಹಾಗಾಗಿ ವೀಡಿಯೋಸ್ ಎಲ್ಲ ಸ್ವಲ್ಪ ಲೇಟಾಗಿ ಬರುತ್ತೆ. ಹಾಗೆ ಇದು ಅಣ್ಣನ ಮಗ, ಒಂದು ವರ್ಷ ಆದಮೇಲೆ ನನ್ನ ಅಳಿಯನ್ನ ತೋರಿಸ್ತಾ ಇದ್ದೀನಿ. ಬರ್ಡೇ ದಿನವೇ ವೀಡಿಯೋ ಮಾಡಬೇಕು ಅಂತ ಅಂದ್ಕೊಂಡಿದ್ದು, ಆದರೆ ನನಗೆ ಮಗುನ ಇಟ್ಕೊಂಡು ವೀಡಿಯೋ ಮಾಡೋದಕ್ಕಾಗಲ್ಲ, ಯಾರಾದರೂ ವೀಡಿಯೋ ಮಾಡಿ ಅಂತ ಹೇಳಿದ್ದೆ. ಬಟ್ ಎಲ್ಲರೂ ಬ್ಯುಸಿ ಆಗಿಬಿಟ್ರು. ಹಾಗಾಗಿ ಬರ್ಡೇ ದಿನ ಯಾರೂ ವ್ಲಾಗೇ ಮಾಡಲಿಲ್ಲ, ಅಂದರೆ ವೀಡಿಯೋನೇ ಮಾಡಲಿಲ್ಲ. ಹಾಗಾಗಿ ಇವಾಗ ಒಂದು ಚಿಕ್ಕ ಕ್ಲಿಪ್ಪಿಂಗ್ ಇದೆ ಅಷ್ಟೇ, ಫೋನಲ್ಲಿ ತೆಗೆದಿರೋದು, ಅದನ್ನೇ ಆ್ಯಡ್ ಮಾಡ್ತೀನಿ. ಅಣ್ಣ ಇಲ್ಲಿ ನನಗೆ ರೇಗಿಸ್ತಾ ಇದ್ದ, ನೆಕ್ಸ್ಟ್ ಇಯರ್ ದೀಪಾವಳಿ ಒಳಗಾದರೂ ಈ ವ್ಲಾಗ್ನ ಅಪ್ಲೋಡ್ ಮಾಡು ಅಂತ ಹೇಳಿ. ಇವಾಗ ನಾನು ವೀಡಿಯೋ ಮಾಡೋದು ನೋಡಿದರೆ ಸಾಕು, ಎಲ್ಲರೂ ಅದೇ ಥರನೇ ಹೇಳ್ತಾರೆ. ಯಾಕಂದರೆ ಪ್ರೆಗ್ನೆನ್ಸಿಲಿ ಕೂಡ ನಾನು ತುಂಬ ವೀಡಿಯೋಸ್ ಮಾಡಿದ್ದೆ, ಅದು ಯಾವುದು ಎಡಿಟ್ ಮಾಡೋದಕ್ಕೂ ಆಗಲಿಲ್ಲ, ಅಪ್ಲೋಡ್ ಮಾಡೋದಕ್ಕೂ ಆಗಲಿಲ್ಲ, ಹಾಗೆ ಡಿಲೀಟ್ ಮಾಡಿಬಿಟ್ಟಿದ್ದೀನಿ. ಹಾಗಾಗಿ ಎಲ್ಲರೂ ಅದೇ ಥರ ರೇಗಿಸ್ತಾ ಇರ್ತಾರೆ. ಹಾಗೆ ಇಲ್ಲಿ ನೋಡ್ಬೋದು, ಇವರಿಬ್ಬರಂತೂ ಯಾವಾಗಲೂ ಹೀಗೆ ಅಂಟ್ಕೊಂಡೇ ಇರ್ತಾರೆ. ಅವಳಿಗೆ ಅವನಂದರೆ ಇಷ್ಟ, ಅವನಿಗೆ ಅವಳಂದರೆ ಇಷ್ಟ, ಹಾಗಾಗಿ ಅವರಿಬ್ಬರು ಒಟ್ಟಿಗೆ ಇರ್ತಾರೆ ಯಾವಾಗಲೂ. ಸೊ ಇಲ್ಲಿ ನನ್ನ ಮಗ ಎದ್ದು ಆಟ ಆಡ್ಕೋತಾ ಇದ್ದಾನೆ. ಅಣ್ಣನ ಮಗನಿಗೆ ಅನ್ವೇಷ್ ಅಂತ ಹೆಸರಿಟ್ಟಿದ್ದೀವಿ, ಹಾಗೆ ನಮ್ಮ ಮಗನಿಗೆ ಅವ್ಯನ್ ರಾಜ್ ಅಂತ. ಸೊ ಆರ್ವಿ, ಅನ್ವೇಷ್ ಮತ್ತು ಅವ್ಯನ್ ಮೂರು ಜನಕ್ಕೂ ಎ ಇಂದ ಸ್ಟಾರ್ಟ್ ಆಗೋ ಥರನೇ ಹೆಸರಿಟ್ಟಿದ್ದೀವಿ.
ಇದು ಗುರುವಾರದ ದಿನ. ಸೊ ಒಂದೊಂದು ಕಡೆ ಒಂದೊಂದು ದಿನ ದೀಪಾವಳಿ ಆಚರಣೆ ಮಾಡಿದರೆ ಒಂದೊಂದು ರೀತಿಯಾಗಿ ಆಚರಣೆ ಮಾಡ್ತಾರೆ. ಸೊ ನಮ್ಮ ಕಡೆ ಎಣ್ಣೆ ಸ್ನಾನ ಮಾಡ್ತಾರಲ್ವ, ಸೊ ಅವತ್ತಿನ ದಿನ ಎಣ್ಣೆ ಸ್ನಾನ ಮುಗಿಸ್ಕೊಂಡು ಗ್ರಾಮ ದೇವರಿಗೆಲ್ಲ ಪೂಜೆ ಮಾಡಿ ಕೋಳಿ ಕೊಯ್ಯೋದು, ಕುರಿ ಕಡಿಯೋದೆಲ್ಲ ಸಂಪ್ರದಾಯ ಮುಂಚೆಯಿಂದ ಫಾಲೋ ಮಾಡ್ಕೊಂಡು ಬಂದಿರೋದು. ಇವಾಗಲೂ ಕೂಡ ಅದನ್ನು ಫಾಲೋ ಮಾಡ್ತಾರೆ. ಸೊ ಇವತ್ತು ಊರಲ್ಲಿ ಎಲ್ಲರ ಮನೆಯಲ್ಲೂ ಅದೇ ರೀತಿ ಮಾಡೋದು. ಎಣ್ಣೆ ಸ್ನಾನ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಹೋಗಿ, ದೇವಸ್ಥಾನ ಅಂದರೆ ಗ್ರಾಮ ದೇವರಿಗೆ, ಗ್ರಾಮ ದೇವರಿರುತ್ತಲ್ವ, ಸೊ ಅಲ್ಲಿ ಪೂಜೆ ಮಾಡಿ ಕೋಳಿ ಕೊಯ್ಯೋದು, ಕುರಿ ಕಡಿಯೋದೆಲ್ಲ ಸಂಪ್ರದಾಯ ಇದೆ. ಸೊ ಇವತ್ತು ಎಲ್ಲರೂ ಅದನ್ನು ಮಾಡ್ತಾರೆ. ಸೊ ನಮ್ಮನೇಲೂ ಕೂಡ ಇದೆ. ಹಾಗಾಗಿ ಒಬ್ಬೊಬ್ಬರೇ ಇವಾಗ ಎಣ್ಣೆ ಸ್ನಾನ ಮುಗಿಸ್ತಾ ಇದ್ದಾರೆ. ಮೊದಲು ಮಗುದಾಯಿತು, ಅಂದರೆ ಅಣ್ಣನ ಮಗಂದಾಯಿತು, ಇವಾಗ ಇವನನ್ನು ಕೂಡ ಸ್ನಾನ ಮಾಡಿಸ್ಕೊಂಡು ಬರಬೇಕು. ಸೊ ಇವನದ್ದು ಸ್ನಾನ ಆಯಿತು. ಅಮ್ಮ ಸ್ವಲ್ಪ ಬ್ಯುಸಿ ಇದ್ದರು, ಹಾಗಾಗಿ ನಾನೇ ಸುತ್ತಾ ಇದ್ದೀನಿ. ಅಮ್ಮ ದೇವಸ್ಥಾನಕ್ಕೆ ಹೋಗೋದಕ್ಕೆ ರೆಡಿ ಆಗ್ತಾ ಇದ್ದಾರೆ. ಅಮ್ಮ ಸ್ವಲ್ಪ ನೀಟಾಗಿ ಸುತ್ತಾರೆ, ಟೈಟಾಗಿ, ಅಂದರೆ ಬಿಚ್ಕೊಳ್ಳೋದಕ್ಕಾಗಲ್ಲ ಅವನಿಗೆ. ಬಟ್ ನಾನು ಸುತ್ತಿದ್ರೆ ಸ್ವಲ್ಪ ಹೊತ್ತಿಗೆ ಬಿಚ್ಕೊಂಡು ಬಿಡ್ತಾನೆ. ಬಟ್ ಇವತ್ತು ಅಮ್ಮ ಬ್ಯುಸಿ ಇದ್ದರು ಅಂಥೇಳಿ ನಾನೇ ಸುತ್ತುತ್ತಾ ಇದ್ದೀನಿ. ಇವತ್ತು ಬ್ರೇಕ್ಫಾಸ್ಟ್ಗೆ ಮೆಂತ್ಯ ಇಡ್ಲಿ ಮಾಡಿದ್ದಾರೆ. ಎಲ್ಲರದ್ದು ಬ್ರೇಕ್ಫಾಸ್ಟ್ ಆಯಿತು, ನಾನು ಒಬ್ಬಳೇ ಬಾಕಿ. ನಾರ್ಮಲಿ ದಿನ ನಾನು ಬ್ರೇಕ್ಫಾಸ್ಟ್ ಆದಮೇಲೆ ಅವನಿಗೆ ಸ್ನಾನ ಕರ್ಕೊಂಡು ಹೋಗೋದು. ಬಟ್ ಇವತ್ತು ಅವನದ್ದು ಸ್ನಾನ ಮುಗಿಸಿ ಮಲಗಿಸಿದ ಮೇಲೆ ನಾನು ಬ್ರೇಕ್ಫಾಸ್ಟ್ ಮಾಡಿದೆ. ಹಾಗೆ ಆರ್ವಿದು ಕೂಡ ಸ್ನಾನ ಆಯಿತು. ಅವಳು ದೇವಸ್ಥಾನಕ್ಕೆ ಹೋಗಬೇಕು ಅಂತ ಹೇಳ್ತಾ ಇದ್ಲು, ಹಾಗಾಗಿ ಅವಳನ್ನು ಕೂಡ ಬೇಗ ಸ್ನಾನ ಮಾಡಿಸಿದ್ರು ಅಮ್ಮ. ಹಾಗೆ ಇವಾಗ ತುಂಬ ಟೈಮ್ ಆಯ್ತಲ್ವ, ಊರಲ್ಲೇ ಇದ್ದೀವಿ. ಸೊ ತುಂಬ ಬಿಸಿಲಲ್ಲಿ ಆಟ ಆಡ್ತಾಳೆ, ಹಾಗಾಗಿ ಕೆನ್ನೆ ಮೇಲೆಲ್ಲ ಸನ್ಬರ್ನ್ ಆಗಿಬಿಟ್ಟಿದೆ, ಅಂದರೆ ವೈಟ್ ವೈಟ್ ಪ್ಯಾಚಸ್ ಆಗಿದೆ. ನಂಗೆ ಗೊತ್ತಿರಲಿಲ್ಲ ಅದು ಸನ್ಬರ್ನ್ ಅಂತೇಳಿ. ಡಾಕ್ಟರ್ಗೆ ತೋರಿಸಿದಾಗ ಡಾಕ್ಟರ್ ಹೇಳಿದರು ತುಂಬ ಬಿಸಿಲಲ್ಲೆಲ್ಲ ಆಟ ಆಡಿದರೆ ಇದೇ ರೀತಿ ಆಗುತ್ತೆ ಅಂಥೇಳಿ, ಸನ್ಸ್ಕ್ರೀನ್ ಹಚ್ಚಬೇಕು ಅಂತಂದರು. ಬಟ್ ಮುಂಚೆಯಿಂದನೂ ನಾನು ಅವಳಿಗೆ ಸನ್ಸ್ಕ್ರೀನ್ ಯೂಸ್ ಮಾಡ್ತಾ ಇದ್ದೀನಿ. ಆದರೆ ಸನ್ಸ್ಕ್ರೀನ್ ಒಂದು 4 ಅವರ್ಸ್ಗೆ ಅಥವಾ 6 ಅವರ್ಸ್ಗೆಲ್ಲ ರಿಪೀಟ್ ಮಾಡಬೇಕಾಗತ್ತೆ, ಮತ್ತೆ ಹಚ್ಚಬೇಕಾಗತ್ತೆ. ಸ್ಕೂಲ್ಗೆ ಹೋದಾಗೆಲ್ಲ ಆ ಥರ ಮಾಡೋದಕ್ಕಾಗಲ್ಲ ಅಲ್ವಾ, ಹಾಗಾಗಿ ಸ್ವಲ್ಪ ಸನ್ಬರ್ನ್ ಆಗಿದೆ ಅವಳಿಗೆ. ಹಾಗಾಗಿ ಇವಾಗ ಕ್ರೀಮೆಲ್ಲ ಹಚ್ಚಿ, ಅಂದರೆ ಮಾಯ್ಶ್ಚರೈಸರ್ ಹಚ್ಚಿ ಸನ್ಸ್ಕ್ರೀಮೆಲ್ಲ ಹಚ್ತಾ ಇದ್ದೀನಿ.
ಸ್ಟಾರ್ಟಿಂಗಲ್ಲಿ ಸನ್ಸ್ಕ್ರೀನ್ ತೊಗೊಳ್ಳುವಾಗ ತುಂಬ ಅಂದರೆ ಹುಡುಕ್ತಾ ಇದ್ದೆ, ಯಾವ್ದು ತೊಗೊಳ್ಳೋದು ಅಂತಲೇ ಗೊತ್ತಾಗ್ತಿರ್ಲಿಲ್ಲ ನನಗೆ. ಯೂಟ್ಯೂಬಲ್ಲಿ ಕೂಡ ತುಂಬ ವೀಡಿಯೋಸ್ ಎಲ್ಲ ನೋಡಿ ಫೈನಲಿ ನಾನು ಲಿಟಲ್ ರಿಚುವಲ್ದು ಸನ್ಸ್ಕ್ರೀನ್ ಯೂಸ್ ಮಾಡ್ತೀನಿ. ಯಾವುದೇ ಸನ್ಸ್ಕ್ರೀನ್ ಯೂಸ್ ಮಾಡಿ, ನಮಗಾದರೂ ಅಷ್ಟೇ ಮಕ್ಕಳಿಗಾದರೂ ಅಷ್ಟೇ, SPF 50 ಮತ್ತು PA 4+ ಇರೋವಂಥದ್ದನ್ನು ನೋಡಿ ತೊಗೋಬೇಕಾಗತ್ತೆ. ಸೊ ನಾನು ಇವಾಗ ಸದ್ಯಕ್ಕೆ ಇದನ್ನೇ ಯೂಸ್ ಮಾಡ್ತಾ ಇದ್ದೀನಿ. ಇದು ನನ್ನ ಚಿಕ್ಕಮ್ಮನ ಮಗ, ನನ್ನ ಕೊನೆ ಚಿಕ್ಕಮ್ಮನ ಮಗ. ಸೊ ಅವನು ರೀಸೆಂಟಾಗಿ ಬೆಂಗಳೂರಲ್ಲಿ ಕಾಲೇಜ್ಗೆ ಜಾಯ್ನ್ ಆಗಿದ್ದಾನೆ. ಅವ್ನು ಬರ್ತೀನಿ ಅಂತ ಹೇಳಿರಲಿಲ್ಲ, ಸರ್ಪ್ರೈಸ್ ಆಗಿ ಬಂದಿದ್ದು ನೋಡಿ ತುಂಬ ಖುಷಿಯಾಗೋಯಿತು. ಯಾಕಂದರೆ ಅಲ್ಲಿ PGಲಿದ್ದಾನೆ, ಊಟ ತಿಂಡಿ ಎಲ್ಲ ಸರಿ ಹೋಗ್ತಿಲ್ಲ ಅಂತೇಳಿ ಎಲ್ರಿಗೂ ಸ್ವಲ್ಪ ಬೇಜಾರಿತ್ತು. ಸೊ ಹಬ್ಬದ ಟೈಮಿಗೆ ಬಂದಿದ್ದು ಫುಲ್ ಖುಷಿಯಾಗೋಯ್ತು ಎಲ್ರಿಗೂ. ಹಾಗೆ ಇನ್ನೊಬ್ಬರು ಚಿಕ್ಕಮ್ಮ ಮತ್ತು ಅವ್ರ ಮಗ ಕೂಡ ಬರ್ತಾ ಇದ್ದಾರೆ ಮಂಗಳೂರಿಂದ. ನನ್ನ ಇನ್ನೊಬ್ಬರು ಚಿಕ್ಕಮ್ಮ ಮತ್ತು ಅವ್ರ ಮಗ ಬರೋಷ್ಟೊತ್ತಿಗೆ ಸಂಜೆ ಆಗಿ ಹೋಗಿತ್ತು. ಹಾಗೆ ಇಲ್ಲಿರೋದೆಲ್ಲ ನನ್ನ ಕಸಿನ್ಸ್ಗಳು, ಅಂದರೆ ಚಿಕ್ಕಮ್ಮ ದೊಡ್ಡಮ್ಮನ ಮಕ್ಕಳು, ಹಾಗೆ ಅತ್ತೆ ಮಕ್ಕಳು. ಸೊ ಈ ಥರ ಹಬ್ಬದ ಟೈಮಲ್ಲಿ ಎಲ್ಲರೂ ಒಟ್ಟಿಗೆ ಸೇರಿರೋದನ್ನು ನೋಡೋದಕ್ಕೆ ಖುಷಿ ಆಗುತ್ತೆ. ಬಟ್ ಬೇಜಾರು ಕೂಡ ಇದೆ, ಯಾಕಂದರೆ ನನ್ನ ಹಸ್ಬೆಂಡ್ ಇಂಡಿಯಾಗೆ ಬಂದಿದ್ದರು ಲಾಸ್ಟ್ ವೀಕ್, ಅವರು ವಾಪಸ್ ಹೋಗಿದ್ದು. 15 ದಿನ ಅಷ್ಟೇ ರಜೆ ಇತ್ತು ಅವರಿಗೆ. ಹಾಗಾಗಿ ಹಬ್ಬ ಮುಗಿಸ್ಕೊಂಡು ಹೋಗೋದಕ್ಕಾಗಲಿಲ್ಲ. ಅಮ್ಮ ಕೂಡ ಅದೇ ಹೇಳ್ತಾಯಿದ್ರು, 1 ವೀಕ್ ರಜೆ ಸಿಕ್ಕಿದ್ದಿದ್ರೆ ಹಬ್ಬ ಮುಗಿಸ್ಕೊಂಡು ಹೋಗ್ಬೋದಿತ್ತು ಅಂತೇಳಿ. ಬಟ್ ಅವರಿಗೆ ಆಗಲಿಲ್ಲ, ಲಾಸ್ಟ್ ವೀಕ್ ಹೋದರು. ಹಾಗೆ ಇಲ್ಲಿ ಅಣ್ಣನ ಅಡುಗೆ ಆಗ್ತಾಯಿದೆ. ಅಣ್ಣ ಮತ್ತು ಅಮ್ಮ ಸೇರಿ ಮಟನ್ ಸುಕ್ಕ ಮಾಡಿದರು, ಮತ್ತು ಅಮ್ಮ ಚಿಕನ್ ಕರಿ ಮಾಡಿದರು. ಹಾಗೆ ಅಣ್ಣ ಗೀ ರೈಸ್ ಮಾಡ್ದ. ಸೊ ಅಣ್ಣ ಅಡುಗೆ ಎಲ್ಲ ಚೆನ್ನಾಗೇ ಮಾಡ್ತಾನೆ. ಈ ಥರ ಮನೇಲಿ ಏನಾದರೂ ಫಂಕ್ಷನ್ ಇದ್ದರೆ ಅಣ್ಣನೂ ಅಡುಗೆ ಮಾಡ್ತಾನೆ ಸೇರಿಕೊಂಡು. ಹಾಗೆ ಸ್ವಲ್ಪ ಜನಕ್ಕೆ ಊಟಕ್ಕೆ ಇನ್ವೈಟ್ ಮಾಡಿದ್ವಿ ರಾತ್ರಿಗೆ, ಪಪ್ಪನ ಫ್ರೆಂಡ್ಸ್ ಕೆಲವ್ರಿಗೆ, ಹಾಗೆ ರಿಲೇಟಿವ್ಸ್ಗೆ ಕೆಲವ್ರಿಗೆಲ್ಲ ಇನ್ವೈಟ್ ಮಾಡಿದ್ವಿ. ಈ ಕಡೆ ಮಕ್ಕಳೆಲ್ಲ ಸೇರಿಕೊಂಡು ಗಾಡಿ ತೊಳಿತಾ ಇದ್ದಾರೆ. ನಾಳೆ ಗಾಡಿ ಪೂಜೆ ಇರೋದ್ರಿಂದ ಇವತ್ತು ಎಲ್ಲ ಗಾಡಿ ತೊಳಿತಾ ಇದ್ದಾರೆ. ಸೊ ಆರ್ವಿಗಂತೂ ಈ ಥರ ಮನೆ ತುಂಬ ಜನ ಇದ್ರಂತೂ ಫುಲ್ ಖುಷಿ ಆಗಿಬಿಡ್ತಾಳೆ, ಹಿಡಿಯೋದಕ್ಕೆ ಆಗಲ್ಲ ಅವಳನ್ನು.
ಸೊ ಫೈನಲಿ ಅಡುಗೆ ಎಲ್ಲ ಮುಗೀತು. ಹಾಗೆ ಎಲ್ಲರೂ ಬಂದಿದ್ದಾರೆ, ಊಟ ಕೂತ್ಕೊಂಡಿದ್ದಾರೆ. ಬಟ್ ನಾನಿವತ್ತು ನಾನ್ ವೆಜ್ ತಿನ್ನೋದಿಲ್ಲ, ಥರ್ಸ್ಡೇ ಅಲ್ವಾ. ಸೊ ನಾನಿವತ್ತು ನಾನ್ ವೆಜ್ ತಿನ್ನೋದಿಲ್ಲ. ಬಟ್ ಗೀ ರೈಸ್ ಮಾತ್ರ ಚೆನ್ನಾಗಿ ಮಾಡಿದ್ದ ಅಣ್ಣ, ಅದನ್ನೇ ತಿಂದೆ. ಸೊ ಇದು ನೆಕ್ಸ್ಟ್ ಡೇ ಅಂದರೆ ಫ್ರೈಡೇ. ಸೊ ಇವಾಗ ನಾನು, ಅಣ್ಣ, ಮಗು ಮತ್ತು ಆರ್ವಿ, ಹಾಗೆ ಇಬ್ಬರು ಚಿಕ್ಕಮ್ಮನ ಮಕ್ಕಳು ಮತ್ತು ಅತ್ತಿಗೆ ತಮ್ಮ, ಇಷ್ಟು ಜನ ಶಿವಮೊಗ್ಗಕ್ಕೆ ಹೋಗ್ತಾ ಇದ್ದೀವಿ. ನಾನು ಹೋಗ್ತಿರೋದು ಇವತ್ತು ಮಗುಗೆ 3.5 ತಿಂಗಳಿದ್ದು ವ್ಯಾಕ್ಸಿನ್ ಇತ್ತು. ಹಾಗೆ ಇವರೆಲ್ಲರೂ ಬಂದಿದ್ದು ಅಣ್ಣನ ಆಫೀಸ್ ಪೂಜೆ ಇತ್ತು ಇವತ್ತು, ಅದಕ್ಕೋಸ್ಕರ ಬಂದಿದ್ದು. ಸೊ ನನ್ನನ್ನು ಹಾಸ್ಪಿಟಲ್ನಲ್ಲಿ ಬಿಟ್ಟು ಅವರೆಲ್ಲ ಆಫೀಸಿಗೆ ಬಂದರು. ನನಗೆ ಮಗುನ ಇಟ್ಕೊಂಡು ಹಾಸ್ಪಿಟ್ಲಲ್ಲಿ ಏನೂ ವೀಡಿಯೋ ಮಾಡೋದಕ್ಕಾಗಲಿಲ್ಲ. ಸೊ ವ್ಯಾಕ್ಸಿನ್ ಮುಗಿಸ್ಕೊಂಡು ಅದಾದಮೇಲೆ ನಾನು ಆಫೀಸ್ಗೆ ಬಂದೆ. ಅಷ್ಟರೊಳಗೆ ಆಫೀಸಲ್ಲಿ ಪೂಜೆ ಎಲ್ಲ ಮುಗಿಸಿದ್ರು ಇವರು. ಇವಾಗ ಸ್ವಲ್ಪ ಮೆಡಿಸಿನ್ ಎಲ್ಲ ಬೇಕು, ಅದನ್ನು ತಗೊಳ್ತಾ ಇದ್ದಾನೆ ಅಣ್ಣ ಅಲ್ಲಿ. ಸೊ ಹಾಗೆ ಬರ್ತಾ ಸಂಜೆ ಗಾಡಿ ಪೂಜೆಗೆ ಮತ್ತು ನೆಕ್ಸ್ಟ್ ಡೇ ಗೋ ಪೂಜೆಗೆಲ್ಲ ಹೂ ತಗೊಳ್ತಾ ಇದ್ದಾನೆ. ಹಬ್ಬ ಟೈಮಲ್ಲಂತೂ ಹೂವಿನ ರೇಟ್ ಮಾತಾಡೋ ಹಾಗೆ ಎಲ್ಲ, ಅವ್ರು ಎಷ್ಟು ಹೇಳ್ತಾರೋ ಅಷ್ಟೇ ಕೊಟ್ಟು ಬರ್ತಾ ಇರಬೇಕಷ್ಟೇ. ಹಾಗೆ ಆರ್ವಿ ಅಂತೂ ಶಿವಮೊಗ್ಗಕ್ಕೆ ಬಂದರೆ ಸಾಕು, ಡೋನಟ್ಸ್ ಬೇಕು, ಕೇಕ್ ಬೇಕು ಅಂತ ಹೇಳ್ತಾನೆ ಇರ್ತಾಳೆ. ಬಟ್ ನಾವು ಯಾವಾಗಲೂ ಶಿವಮೊಗ್ಗದಲ್ಲಿ ಕೇಕ್ ಕೆಫೆಗೆ ಹೋಗ್ತಾ ಇದ್ವಿ. ಬಟ್ ಇವತ್ತು ಸೆವೆಂತ್ ಹೆವೆನ್ ಕೇಕ್ ಶಾಪ್ಗೆ ಹೋದ್ವಿ. ಅಣ್ಣನ ಮಗನ ಬರ್ಡೇಗೆ ಇಲ್ಲಿಂದನೇ ಕೇಕ್ ತರಿಸಿದ್ದು. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿತ್ತು, ಹಾಗಾಗಿ ಅಲ್ಲಿಗೆ ಹೋದ್ವಿ. ಸೊ ತುಂಬ ಚೆನ್ನಾಗಿತ್ತು ಟೇಸ್ಟ್. ನಾನೊಂದು ಬ್ರೌನಿ ತೊಗೊಂಡೆ, ಮತ್ತು ಅವರೆಲ್ಲ ಏನೇನೋ ತೊಗೊಂಡ್ರು. ಆರ್ವಿ ಒಂದು ಕಪ್ ಕೇಕ್ ತೊಗೊಂಡ್ಲು. ಸೊ ಎಲ್ಲ ಟೇಸ್ಟ್ ತುಂಬ ಚೆನ್ನಾಗಿತ್ತು. ಹಾಗೆ ಬರ್ತಾ ಅಣ್ಣ ಶಿವಮೊಗ್ಗದ ಮಾರ್ಕೆಟ್ ರೋಡ್ ಇದು ವೀಡಿಯೋ ಮಾಡು ಅಂತೇಳಿ ಅವನೇ ವೀಡಿಯೋ ಮಾಡ್ತಾ ಇದ್ದಾನೆ. ಹಾಗೆ ಡೈರೆಕ್ಟಾಗಿ ನಾವು ಮನೆಗೆ ಹೊರಟಿದ್ವಿ. ಬಟ್ ಅದಾದಮೇಲೆ ಅಣ್ಣನ ರೂಮಿಗೆ ಒಂದ್ಸಲ ಹೋದ್ವಿ. ಯಾಕಂದರೆ ಮಗುಗೆ ಡೈಪರ್ ಚೇಂಜ್ ಮಾಡಿ, ಡ್ರೆಸ್ ಚೇಂಜ್ ಮಾಡಿ ಒಂದ್ಸಲ ಫೀಡ್ ಮಾಡಿಸ್ಕೊಂಡು ಮತ್ತೆ ಅಲ್ಲಿಂದ ಹೊರಟ್ರಾಯ್ತು ಅಂಥೇಳಿ ಮನೆಗೆ ಬಂದ್ವಿ.
ಸೊ ನಾನು ನಾರ್ಮಲಿ ಹಾಸ್ಪಿಟಲ್ಗೆ ಏನಾದರೂ ಹೋದರೆ ನನಗೆ ಬೇಗ ಮಕ್ಕಳಿಗೆ ಬಟ್ಟೆ ಚೇಂಜ್ ಮಾಡಿಬಿಡಬೇಕು, ಇಲ್ಲಾಂದರೆ ಸಮಾಧಾನನೇ ಆಗಲ್ಲ. ಹಾಗಾಗಿ ರೂಮಿಗೆ ಹೋಗಿ ಅವನಿಗೆ ಡ್ರೆಸ್ ಎಲ್ಲ ಚೇಂಜ್ ಮಾಡಿಸ್ಕೊಂಡು ಒಂದು ಸಲ ಫೀಡ್ ಮಾಡಿಸ್ಕೊಂಡು ಮತ್ತೆ ಅಲ್ಲಿಂದ ಹೊರಟ್ವಿ. ಸೊ ಎಲ್ಲ ಆಯಿತು, ಹೊರಡೋಣ ಅಂತ ಹೇಳ್ತಾ ಇದ್ದರೆ ಇವ್ರು ಮೂರು ಮಾವಂದರು ಮಗು ಸುತ್ತಮುತ್ತನೇ ಕೂತಿದ್ದಾರೆ. ಅಂದರೆ ಮಗುಗೆ ಇವ್ರು ಮೂರು ಜನ ಮಾವಂದ್ರಾಗಬೇಕು. ಅವನಿಗೂ ಒಂದು ನಿದ್ದೆ ಆಗಿತ್ತು. ಸೊ ಫುಲ್ ಆ್ಯಕ್ಟಿವ್ ಆಗಿ ಆಟ ಆಡ್ಕೋತಾ ಇದ್ದ ಅವನು. ಹಾಗಾಗಿ ಇವ್ರು ಕೂಡ ಅವನ್ನ ಬಿಟ್ಟು ಹೇಳ್ತಾನೆ ಇರಲಿಲ್ಲ. ಸೊ ಮತ್ತೆ ನಾನೇ ಫೋರ್ಸ್ ಮಾಡಿ ಹೋಗೋಣ ಹೋಗೋಣ ಅಂಥೇಳಿ ಮತ್ತೆ ಹೊರಡಿಸ್ಕೊಂಡು ಬಂದಿದ್ದು. ಅವನಿಗೆ ಪೇನ್ಲೆಸ್ ಇಂಜೆಕ್ಷನ್ ಕೊಡಿಸಿದ್ದೆ, ಹಾಗಾಗಿ ಅವನಿಗೇನು ಕಾಲು ನೋವಿರಲಿಲ್ಲ. ಸೊ ಚೆನ್ನಾಗಿ ಆಟ ಆಡ್ಕೊಂಡಿದ್ದ ಅವನು. ಮನೆಗೆ ಬಂದು ಊಟ ಮುಗಿಸಿ ಫ್ರೆಶ್ ಆಗೋಷ್ಟೊತ್ತಿಗೆ ಸಂಜೆ ಆಗೋಗಿದೆ. ಇಲ್ಲಿ ನನ್ನ ಕಸಿನ್ ಮಗಳನ್ನ ಇಲ್ಲೇ ಬಿಟ್ಟು ಹೋಗಿದ್ರು. ಆರ್ವಿ ಅವಳು ಇವಾಗ ತುಂಬ ಕ್ಲೋಸ್ ಆಗಿಬಿಟ್ಟಿದ್ದಾರೆ. ಹಾಗಾಗಿ ಸ್ವಲ್ಪ ಹೊತ್ತು ಆಟ ಆಡ್ಕೊಂಡಿರಲಿ ಅಂಥೇಳಿ ಇಲ್ಲೇ ಬಿಟ್ಟು ಹೋಗಿದ್ದಾರೆ. ಅವರಿಬ್ಬರು ಆಟ ಆಡ್ಕೋತಾ ಇದ್ರು. ಹಾಗೆ ಈ ಕಡೆ ಗಾಡಿ ಎಲ್ಲ ಪೂಜೆಗೆ ರೆಡಿಯಾಗಿ ನಿಂತ್ಕೊಂಡಿದೆ. ಇನ್ನೇನು ಭಟ್ರು ಬರಬೇಕಷ್ಟೇ. ಮಗುಗೆ ಪೇನ್ಲೆಸ್ ಇಂಜೆಕ್ಷನ್ ಹಾಕ್ಸಿದ್ರಿಂದ ಅವನಿಗೆ ಪೇಯ್ನ್ ಏನೂ ಇರಲಿಲ್ಲ. ಬಟ್ ಆ ಮೆಡಿಸಿನ್ ಪವರ್ಗೆ ಅವನಿಗೆ ಜ್ವರ ಬಂದುಬಿಟ್ಟಿತ್ತು. ಪೇಯ್ನ್ ಇದ್ದಿದ್ರೆ ಅವನು ತುಂಬ ಹಠ ಮಾಡ್ತಿದ್ದ, ಅಂದರೆ ಅಳ್ತಿದ್ದ. ಬಟ್ ಅಳೋದೇನೂ ಇರಲಿಲ್ಲ. ಬಟ್ ಮುಖ ಎಲ್ಲ ಸ್ವಲ್ಪ ಡಲ್ಲಾಗಿ ಕಾಣಿಸ್ತಿತ್ತು ಮತ್ತು ಮೈ ಕೂಡ ಸ್ವಲ್ಪ ಬಿಸಿ ಆಗಿತ್ತು. ಸೊ ಟೆಂಪ್ರೇಚರ್ ಚೆಕ್ ಮಾಡಿದರೆ ಸ್ವಲ್ಪ ಟೆಂಪ್ರೇಚರ್ ಜಾಸ್ತಿನೇ ಇತ್ತು. ಹಾಗಾಗಿ ಮೆಡಿಸಿನ್ ಹಾಕಿಸಿ ಮಲಗಿಸ್ದೆ ಅವನಿಗೆ. ಹಾಗೆ ಈ ಸಲ ನಮ್ಮನೇಲಿ ಪಟಾಕಿ ತೊಗೊಂಡು ಬಂದಿರಲಿಲ್ಲ, ಯಾಕಂದರೆ ಚಿಕ್ಕ ಚಿಕ್ಕ ಮಕ್ಕಳಿದ್ದಾರೆ ಅಂಥೇಳಿ ಪಟಾಕಿ ತೊಗೊಂಡು ಬಂದಿಲ್ಲ. ಬಟ್ ಪಕ್ಕದ ಮನೇಲಿ ಪಟಾಕಿ ಹೊಡೆಯೋ ಸೌಂಡ್ಗೇನೆ ನಮ್ಮನೆ ನಾಯಿ ನೋಡ್ಬೋದು ಎಷ್ಟೊಂದು ಹೆದರ್ಕೊಂಡಿದೆ ಅಂಥೇಳಿ. ನಾರ್ಮಲಿ ಎಲ್ಲರೂ ಹೇಳೋದನ್ನು ಕೇಳಿದ್ದೆ, ನಾಯಿಗಳಿಗೆ ಪಟಾಕಿ ಸೌಂಡ್ ಆಗಲ್ಲ ಅಂಥೇಳಿ. ಬಟ್ ಇಷ್ಟು ಹೆದರ್ಕೊಳ್ಳೋ ನಾಯಿನೇ ಇದೆ ಫಸ್ಟ್ ಟೈಮ್ ನಾನು ನೋಡಿದ್ದು.
ಸೊ ಇದು ನೆಕ್ಸ್ಟ್ ಡೇ ಅಂದರೆ ಶನಿವಾರ. ಸೊ ಇವತ್ತು ಗೋಪೂಜೆ ಇದೆ. ಹಾಗೆ ಅಣ್ಣನ ಮಗ ನೋಡ್ಬೋದು, ಬೆಳಗ್ಗೆ ಬೆಳಗ್ಗೆನೇ ಒಂದು ಬಟ್ಟೆ ಯಾವ ರೀತಿ ಮಾಡ್ಕೊಂಡಿದ್ದಾನೆ ಅಂಥೇಳಿ. ಅವನಿಗೆ ಸುಮ್ಮನೆ ಒಂದು ಕಡೆ ಕೂತ್ಕೊಂಡು ಆಟ ಆಡೋದಂದ್ರೂ ಆಗೋದಿಲ್ಲ, ಮತ್ತು ಜಾಸ್ತಿ ಹೊತ್ತು ಎತ್ಕೊಂಡಿದ್ರು ಇಷ್ಟ ಆಗಲ್ಲ. ಅವನ ಪಾಡಿಗೆ ಅವನನ್ನು ಬಿಡಬೇಕು, ಅವನಿಗೆ ಎಲ್ಲಿ ಇಷ್ಟ ಆಗುತ್ತೋ ಅಲ್ಲೆಲ್ಲ ಓಡಾಡ್ಕೊಂಡಿರಬೇಕು, ಆವಾಗಲೇ ಅವನಿಗೆ ಖುಷಿ ಆಗೋದು. ಸೊ ಇಲ್ಲೂ ಅಷ್ಟೇ, ನಾವೆಲ್ಲ ಕೊಟ್ಟಿಗೆಲಿದ್ವಿ ಅಲ್ವಾ, ಅವನಿಲ್ಲಿ ಕೊಟ್ಟಿಗೆಲೆಲ್ಲ ಓಡಾಡಿಕೊಂಡು ಮೈಯೆಲ್ಲ ಗಲೀಜು ಮಾಡ್ಕೊಂಡಿದ್ದಾನೆ. ಇರೋದ್ರಲ್ಲಿ ಒಂದು ಅವನು ಕೈ ಬಾಯಿಗೆ ಹಾಕ್ಕೊಳ್ಳೋದಿಲ್ಲ, ಮತ್ತು ಸಿಕ್ಕಿರೋದನ್ನೆಲ್ಲ ಎತ್ತಿ ಬಾಯಿಗೆ ಹಾಕ್ಕೊಳ್ಳೋದಿಲ್ಲ. ಹಾಗಾಗಿ ಧೈರ್ಯವಾಗಿ ಬಿಡ್ಬೋದು ಅವನನ್ನು. ದಿನದಲ್ಲಿ 3 ಸಲ ಸ್ನಾನ ಮಾಡಿಸ್ತಾರೆ, ಒಂದು 5-6 ಜೊತೆ ಬಟ್ಟೆ ಚೇಂಜ್ ಮಾಡ್ತಾರೆ. ಆದರೂ ಕೂಡ ಎಷ್ಟೊತ್ತಿಗೂ ಅವನ ಬಟ್ಟೆ ಗಲೀಜಾಗೇ ಇರುತ್ತೆ, ಯಾಕಂದರೆ ಅವನು ಇದೇ ರೀತಿ ಓಡಾಡಿಕೊಂಡೇ ಇರ್ತಾನೆ. ಮುಂಚೆ ಎಲ್ಲ ಗೋಪೂಜೆ ಬಂದರೆ ಸಾಕು ತುಂಬ ಖುಷಿ ಆಗ್ತಿತ್ತು. ಅಂದರೆ ಮಕ್ಕಳಿಗೆಲ್ಲ ತುಂಬ ಖುಷಿ ಆಗ್ತಿತ್ತು. ಯಾಕಂದರೆ ಮನೇಲೆಲ್ಲ ಹೇಳ್ತಾಯಿದ್ರು, ಬೇರೆಯವ್ರ ಮನೇಲಿ ದನಕ್ಕೆಲ್ಲ ಅಲಂಕಾರ ಮಾಡಿರ್ತಾರಲ್ವ, ಹಾರ ಎಲ್ಲ ಹಾಕಿ. ಸೊ ದನದ ಕುತ್ತಿಗೆಯಿಂದ ಆ ಹಾರನ ಕಿತ್ಕೊಂಡು ಬಂದು ನಮ್ಮನೆ ಬಾಗಿಲಿಗೆ ಹಾಕಿದರೆ ಒಳ್ಳೆಯದು, ಮತ್ತು ನಮ್ಮನೆ ದನದಿಂದ ಬೇರೆ ಯಾರು ಹಾರ ಕಿತ್ಕೊಳ್ದೇ ಇರೋ ಥರ ಪ್ರೊಟೆಕ್ಟ್ ಮಾಡ್ಕೋಬೇಕು ಅಂತ ಹೇಳ್ತಾಯಿದ್ರು. ಸೊ ಆವಾಗೆಲ್ಲ ನಾವು ಕಾಯ್ಕೊಂಡು ಕುತ್ಕೋತಾ ಇದ್ವಿ, ಯಾವ ದನ ಬರುತ್ತೆ ಅಂತ ಹೇಳಿ. ಹಾಗೆ ಪಕ್ಕದ ಮನೆಯವರು ಅಷ್ಟೇ ನಮ್ಮನೆ ದನ ಎಲ್ಲ ಬಿಡೋದೇ ಕಾಯ್ತಾಯಿದ್ರು. ಸೊ ದನ ಬಂದ ತಕ್ಷಣವೇ ನಾವು ದನದ ಕುತ್ತಿಗೆಯಿಂದ ಹಾರೆಲ್ಲ ಕೀಳ್ತಾ ಇದ್ವಿ. ಹಾಗೆ ಯಾರು ನಮ್ಮನೆ ದನದ ಹತ್ರ ಬರದೇ ಇರೋ ಥರ ನೋಡ್ಕೋತಾ ಇದ್ವಿ. ಕೆಲವೊಂದು ದನ ಎಲ್ಲ ಏನಾದರೂ ಹಣ್ಣು ಕೊಟ್ಟು ಕರೆದ ತಕ್ಷಣವೇ ಬರ್ತಾಯಿದ್ವು, ಕೆಲವೊಂದು ದನ ಓಡ್ತಾ ಇದ್ವು. ಆದರೂ ಕೂಡ ಅಟ್ಟಾಡ್ಸ್ಕೊಂಡು ಹೋಗಿ ಹಾರ ಕಿತ್ಕೊಂಡು ಬರ್ತಾಯಿದ್ವಿ. ಒಂದು ಹಾರ ಏನಾದರೂ ಸಿಕ್ಕಿದ್ರೆ ಸಾಕು, ಏನೋ ಸಾಧನೆ ಮಾಡಿದ್ದೀವಿ ಅನ್ನೋಷ್ಟು ಖುಷಿ ಆಗ್ತಾಯಿತ್ತು. ಬಟ್ ಇವಾಗ ಆ ಥರ ಎಲ್ಲ ಯಾರೂ ಮಾಡೋದಿಲ್ಲ. ನಾವು ಅದನ್ನೇ ಮಾತಾಡ್ತಾ ಇದ್ವಿ, ಮುಂಚೆ ಎಲ್ಲ ಗೋಪೂಜೆ ದಿನ ಎಷ್ಟು ಫನ್ ಮಾಡ್ತಾ ಇದ್ವಿ ಅಲ್ವಾ ಅಂತ. ಗೋಪೂಜೆ ಆದಮೇಲೆ ಇವಾಗ ಆಯುಧ ಪೂಜೆ ಮಾಡ್ತಾ ಇದ್ದಾರೆ. ನಾರ್ಮಲಿ ಕೆಲವೊಬ್ಬರು ವಿಜಯದಶಮಿ ದಿನವೇ ಮಾಡ್ತಾರೆ, ನಮ್ಮ ಕಡೆ ಎಲ್ಲ ದೀಪಾವಳಿ ಟೈಮಲ್ಲಿ ಮಾಡ್ತಾರೆ. ಸೊ ಇಲ್ಲಿ ಜನ್ರೇಟರ್ ಹಾಗೆ ಪಪ್ಪ ಕೆಲಸಕ್ಕೆ ಯೂಸ್ ಮಾಡೋ ಐಟಮ್ಸ್ಗಳು ಮತ್ತು ಗದ್ದೆ ಕೆಲಸಕ್ಕೆ ಯೂಸ್ ಮಾಡೋ ಐಟಮ್ಸ್ಗಳಿಗೆಲ್ಲ ಪೂಜೆ ಮಾಡ್ತಾ ಇದ್ದಾರೆ.
ಇದು ಕೂಡ ಸೇಮ್ ಡೇ, ಅಂದರೆ ಶನಿವಾರನೇ ಸಂಜೆ ಟೈಮ್ ಇದು. ಸೊ ಸಂಜೆ ಟೈಮಲ್ಲಿ ಗದ್ದೆಗೆಲ್ಲ ದೀಪ ಹಚ್ಚಿ ಬಂದಮೇಲೆ ಮನೆಯಲ್ಲೂ ಕೂಡ ಎಲ್ಲ ಕಡೆ ದೀಪ ಹಚ್ಚಿ ಇಡ್ತಾ ಇದ್ದಾರೆ ಅಮ್ಮ ಅತ್ತಿಗೆ ಎಲ್ಲ ಸೇರಿಕೊಂಡು. ಮುಂಚೆ ಇದೇ ದಿನ ಅಣ್ಣ ಎಷ್ಟು ಪಟಾಕಿ ಹೊಡಿತಿದ್ದ, ದೀಪ ಎಲ್ಲ ಹಚ್ಚಿ ಆದಮೇಲೆ ಎಷ್ಟು ಪಟಾಕಿ ಹೊಡಿತಾ ಇದ್ದ ಅಂದರೆ ಅವನಿಗೆ ತುಂಬ ಕ್ರೇಜ್ ಇತ್ತು ಪಟಾಕಿ ಅಂದರೆ. ಬೆಂಗಳೂರಿಂದೆಲ್ಲ ಪಟಾಕಿ ತರಿಸ್ತಾ ಇದ್ದ ಅವನು, ಒಂದು ದೊಡ್ಡ ಗೋಣಿ ಚೀಲದಲ್ಲಿ ತುಂಬ ತುಂಬಿಸ್ಕೊಂಡು ಬರ್ತಾ ಇದ್ದ. ಬಟ್ ಇವಾಗ ಮಕ್ಕಳಿರೋದ್ರಿಂದ ಒಂದು ಪಟಾಕಿನೇ ತೊಗೊಂಡು ಬಂದಿಲ್ಲ. ಕೆಲವೊಂದು ಜವಾಬ್ದಾರಿಗಳು ಮನುಷ್ಯರನ್ನ ಎಷ್ಟು ಚೇಂಜ್ ಮಾಡುತ್ತೆ ಅಲ್ವಾ. ಹಾಗೆ ಸಂಜೆ ಟೈಮಲ್ಲಿ ನನ್ನ ಅತ್ತೆ ಮಗಳು ಬಂದಿದ್ಲು, ಮಗುನ ನೋಡ್ಕೊಂಡು ಹೋಗಬೇಕು ಅಂತೇಳಿ. ಸೊ ಅವಳ ಮಗಳು ಇವಳು ಐಶಾನಿ ಅಂತ. ಸೊ ಆರ್ವಿಗೆ ಕಲರಿಂಗ್ ಮಾಡೋದಂದರೆ ತುಂಬ ಇಷ್ಟ. ಸೊ ಮನೆಗೆ ಯಾರೇ ಬಂದರೂ ಅವ್ರನ್ನ ಕೂಡ ಕೂರಿಸ್ಕೊಂಡು ಕಲರಿಂಗ್ ಮಾಡ್ತಾ ಕುತ್ಕೋತಾಳೆ. ಸೊ ಇದು ನೆಕ್ಸ್ಟ್ ಡೇ ಅಲ್ಲ, ಅದರ ನೆಕ್ಸ್ಟ್ ಡೇ ಅಂದರೆ ಮಂಡೇ. ಸೊ ಸಂಡೇ ಒಂದಿನ ಗ್ಯಾಪ್ ಇತ್ತು, ಏನು ಹಬ್ಬ ಇರಲಿಲ್ಲ. ಸೊ ಮಂಡೇ ಹೊಸಕ್ಕಿ ಊಟ ಇತ್ತು, ಹೊಸ್ತು ಅಂತ ಹೇಳ್ತೀವಿ ನಾವು. ಸೊ ಇಲ್ಲಿ ಅಪ್ಪ ಕದ್ರಿಗೆ ಪೂಜೆ ಮಾಡ್ತಾ ಇದ್ದಾರೆ. ಅದನ್ನು ಇನ್ನು ಮನೆ ಒಳಗಡೆ ತೊಗೊಂಡೋಗಿ ಇನ್ನೊಂದು ಸಲ ಪೂಜೆ ಮಾಡಿ ಮನೇಲಿ ಕೆಲವೊಂದು ಕಡೆ ಎಲ್ಲ ಕದ್ರು ಕಟ್ಟೋದು. ಸೊ ಅದಾದಮೇಲೆ ವೆರೈಟಿಯಾಗಿ ಅಡುಗೆ ಮಾಡಿಕೊಂಡು ಊಟ ಮಾಡಿದರೆ ಇಲ್ಲಿಗೆ ದೀಪಾವಳಿ ಹಬ್ಬ ಮುಗ್ದ ಹಾಗೇನೆ. ಸೊ ತುಂಬ ವರ್ಷ ಆಗಿತ್ತು ನನಗೆ ದೀಪಾವಳಿ ಹಬ್ಬ ಸಿಕ್ಕಿರಲಿಲ್ಲ. ಸೊ ಈ ವರ್ಷ ಚೆನ್ನಾಗಿ ಎಂಜಾಯ್ ಮಾಡಿದೆ. ಫಸ್ಟ್ ಕ್ರೈಯಲ್ಲಿ ಬೇಬಿ ಹಗ್ ಬ್ರ್ಯಾಂಡ್ದು ಒಂದು ಬೇಬಿ ಕ್ಯಾರಿಯರ್ ಬುಕ್ ಮಾಡಿದ್ದೆ, ಅದು ಕೂಡ ಬಂತು. ಅದನ್ನು ಅನ್ಬಾಕ್ಸ್ ಮಾಡ್ತಾ ಇದ್ದೀನಿ. ತುಂಬ ಹುಡುಕಿದ್ದೆ, ಯಾವ್ದು ತೊಗೊಳ್ಳೋದು ಯಾವ್ದು ತೊಗೊಳ್ಳೋದು ಅಂತೇಳಿ ನನಗೆ ಡಿಸೈಡ್ ಮಾಡೋದಕ್ಕೆ ಕಷ್ಟ ಆಗಿತ್ತು. ಯೂಟ್ಯೂಬಲ್ಲಿ ಅಲ್ಲಿ ಇಲ್ಲಿ ಎಲ್ಲ ವೀಡಿಯೋ ನೋಡಿ ಫೈನಲಿ ನಾನು ಬೇಬಿ ಹಗ್ ಬ್ರ್ಯಾಂಡ್ದು ಬುಕ್ ಮಾಡಿದ್ದೆ. ಸೊ ಇದು ಹಿಪ್ ಸೀಟ್ ಇರೋವಂಥ ಬೇಬಿ ಕ್ಯಾರಿಯರ್. ಸೊ ನನಗೆ ಇದೇ ಥರದ್ದೇ ಬೇಕಿತ್ತು. ಕ್ವಾಲಿಟಿ ಏನೋ ಚೆನ್ನಾಗಿದೆ. ಇನ್ನೂ ಮಗುನ ಕೂರಿಸ್ಕೊಂಡು ಸ್ವಲ್ಪ ಯೂಸ್ ಮಾಡಿದ ಮೇಲೆ ಬ್ಯಾಕ್ ಪೇನ್ ಎಲ್ಲ ಬರುತ್ತಾ ಇಲ್ವಾ ಅಂತ ನೋಡಿ ಆಮೇಲೆ ರಿವ್ಯೂ ಕೊಡ್ತೀನಿ.
ಸೊ ಫೈನಲಿ ಹಬ್ಬದ ಅಡುಗೆ ರೆಡಿ ಆಗಿದೆ. ಅಮ್ಮ ಮತ್ತು ಅತ್ತಿಗೆ ಸೇರಿಕೊಂಡು ಸೂಪರ್ ಆಗಿರೋ ಅಡುಗೆ ಮಾಡಿದ್ದಾರೆ. ಅದರಲ್ಲೂ ಅತ್ತಿಗೆ ಅಂತೂ ವೆಜ್ ಅಡುಗೆ ತುಂಬ ಚೆನ್ನಾಗಿ ಮಾಡ್ತಾರೆ. ಸೊ ಭರ್ಜರಿ ಊಟ ಆಯ್ತು ಇವತ್ತು. ಸೊ ಈ ವ್ಲಾಗನ್ನು ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ.
ಎಂತ?